ಸ್ಪೀಕರ್ ಸ್ಥಾನಕ್ಕೆ ಅಗೌರವ, ಹದಿನೆಂಟು ಮಂದಿ ಬಿಜೆಪಿ ಶಾಸಕರು ಸಸ್ಪೆಂಡ್. ಆರು ತಿಂಗಳವರೆಗೆ ಕಲಾಪದಿಂದ ಗೇಟ್ ಪಾಸ್ ನೀಡಿದ ಖಾದರ್. ವಿಧಾನಸೌಧದಲ್ಲಿ ಗಲಾಟೆ ಮಾಡಿದ ಹದಿನೆಂಟು ಶಾಸಕರು ಅಮಾನತು. ಹನಿ ಟ್ರ್ಯಾಪ್ ವಿಚಾರದಲ್ಲಿ ಬಾವಿಗಿಳಿದು ಗಲಾಟೆ ಮಾಡಿದ ಶಾಸಕರು, ಸ್ಪೀಕರ್ ಪೀಠಕ್ಕೆ ಪೇಪರ್ಗಳನ್ನು ತೂರಿದ ಬಿಜೆಪಿ ಶಾಸಕರು. ಹದಿನೆಂಟು ಸದಸ್ಯರನ್ನ ಉಲ್ಲೇಖಿಸಿದ speaker U T Khader. Doddanagouda Patil, Ashwath Narayan, Bharat Shetty, S R Vishwanath, M R Patil, Byrathi Basavaraj, B Suresh Gowda, Munirathna, Sharanu Salagara, Yashpal Suvarna, Channabasappa, Dheeraj Muniraju, Umanath Kotian, B P Harish, Ramamurthy, Shailendra Beldale, Basavaraj Mattimada, Chandru Lamani ಸೇರಿದಂತೆ ಹದಿನೆಂಟು ಮಂದಿ ಶಾಸಕರನ್ನ ಕಲಾಪದಿಂದ ಅಮಾನತು ಮಾಡಿದ್ದಾರೆ ಸ್ಪೀಕರ್. ಯುಟಿ ಖಾದರ್ ನಿಮ್ಮನ್ನ ಕ್ಷಮಿಸಬಹುದು, ಆದ್ರೆ ಸ್ಪೀಕರ್ ಕ್ಷಮಿಸಲ್ಲ, ಸ್ಪೀಕರ್ ಕ್ಷಮಿಸಲ್ಲ ಅಂದ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್. ಸ್ಪೀಕರ್ ಸ್ಥಾನಕ್ಕೆ ಅಗೌರವ ತೋರಿದ್ದಾರೆ ಅನ್ನೋ ಕಾರಣಕ್ಕೆ ಹದಿನೆಂಟು ಮಂದಿ ಬಿಜೆಪಿ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ದಾರೆ ಯುಟಿ ಖಾದರ್. ಆರು ತಿಂಗಳವರೆಗೆ ಸಸ್ಪೆಂಡ್ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಗಲಾಟೆ ಮಾಡಿದ ಕಾರಣಕ್ಕೆ ಹದಿನೆಂಟು ಬಿಜೆಪಿ ಶಾಸಕರು ಆರು ತಿಂಗಳುಗಳ ಕಾಲ ಸಸ್ಪೆಂಡ್ ಆಗಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಇವತ್ತು ಹನಿ ಟ್ರ್ಯಾಪ್ ವಿಚಾರದಲ್ಲಿ ವಿಧಾನಸಭೆಯಲ್ಲಿ ಯಾವ ರೀತಿ ಗಲಾಟೆ ಗದ್ದಲ ನಡೀತಾ ಇತ್ತು ಅಂತ. ಈ ಸಂದರ್ಭದಲ್ಲಿ ಬಾವಿಗೆ ಇಳಿದು ಬಿಜೆಪಿ ಶಾಸಕರು ಗಲಾಟೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ಪೀಕರ್ ಪೀಠಕ್ಕೆ ಪೇಪರ್ಗಳನ್ನ ತೂರಿದ್ದಾರೆ ಬಿಜೆಪಿ ಶಾಸಕರು. ಇದೇ ಕಾರಣಕ್ಕೆ ಅಶಿಸ್ತು ತೋರಿದ್ದಾರೆ, ಸ್ಪೀಕರ್ ಸ್ಥಾನಕ್ಕೆ ಅಗೌರವ ತೋರಿಸಿದ್ದಾರೆ ಅನ್ನೋ ಕಾರಣಕ್ಕೆ ಯುಟಿ ಖಾದರ್ ಅವರು ಹದಿನೆಂಟು ಬಿಜೆಪಿ ಶಾಸಕರನ್ನ ಆರು ತಿಂಗಳವರೆಗೆ ಅಮಾನತು ಮಾಡಿದ್ದಾರೆ. ಯಾವೆಲ್ಲ ಶಾಸಕರು ಅನ್ನೋದನ್ನ ನೋಡ್ತಾ ಹೋಗೋಣ. Doddanagouda Patil, Ashwath Narayan, Bharat Shetty, S R Vishwanath, M R Patil ಹಾಗೆ ಭೈರತಿ ಬಸವರಾಜ್, ಬಿ ಸುರೇಶ್ ಗೌಡ, ಮುನಿರತ್ನ, ಶರಣು ಸಲಗರ, ಯಶ್ಪಾಲ್ ಸುವರ್ಣ, ಚನ್ನಬಸವಪ್ಪ, ಧೀರಜ್ ಮುನಿರಾಜು, ಉಮಾನಾಥ್ ಕೋಟ್ಯಾನ್, ಬಿಪಿ ಹರೀಶ್, ರಾಮಮೂರ್ತಿ, ಶೈಲೇಂದ್ರ ಬೆಲ್ದಾಳೆ, ಬಸವರಾಜ್ ಮತ್ತಿಮಾಡ, ಚಂದ್ರು ಲಮಾಣಿ ಸೇರಿದಂತೆ ಹದಿನೆಂಟು ಜನರನ್ನ ಅಮಾನತು ಮಾಡಿದ್ದಾರೆ ಆರು ತಿಂಗಳುಗಳ ಕಾಲ. ಅಲ್ಲದೆ ಹೇಳಿದ್ದಾರೆ, ನಾನು ವ್ಯಕ್ತಿಯಾಗಿ ಯುಟಿ ಖಾದರ್ ಆಗಿ ನಿಮ್ಮನ್ನ ಕ್ಷಮಿಸಬಹುದು, ಆದ್ರೆ ಸ್ಪೀಕರ್ ಮಾತ್ರ ನಿಮ್ಮನ್ನ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ವರ್ತನೆಯನ್ನ ಸ್ಪೀಕರ್ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ವ್ಯಕ್ತಿಯಾಗಿ ನಾನು ಯುಟಿ ಖಾದರ್ ಕ್ಷಮಿಸಬಹುದು, ಆದ್ರೆ ನೀವು ಮಾಡಿದಂತಹ ಕೆಲಸವನ್ನ ಸ್ಪೀಕರ್ ಆಗಿ ಯಾರು ಕೂಡ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ದಯವಿಟ್ಟು ತಮ್ಮ ತಮ್ಮ ಸೀಟಲ್ಲಿ ಹೋಗಿ ಕೂತ್ಕೊಳ್ಳಿ. ಸದನ ನಡೆಸಬೇಕಲ್ಲ, ಸದನ ನಡೆಸಿದ್ರೆ ಹೇಗೆ? ತಮ್ಮ ತಮ್ಮ ಸೀಟಲ್ಲಿ ಕೂ- ಆ ಎಷ್ಟು ದಿನ ಆಗ್ಲಿ ನೀವೆಲ್ಲ ಕೂತ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ. ಪ್ರದೀಪ್ ಅಲ್ಲಿ ಕೂತ್ಕೋ, ಪ್ರದೀಪ್ ಅವ್ರು ಕೂತ್ಕೊಳ್ಳಿ, ಬಸಂತ ಬರ್ರಿ.
ಕೂತ್ಕೊಳ್ಳಿ. ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಅವರೇ, ಏ ನಿಮ್ಗೆಲ್ಲ ಏನಾಗಿದೆ?
ಭಿಕ್ಷೆ ಬೇಡ್ತಾ ಇದ್ರೆ ಸರ್ಕಾರ ಆ ಮಂತ್ರಿಯ ಮಾತನ್ನು ಕೇಳದೆ ಇವತ್ತು ಸರ್ಕಾರ ಕಣ್ಮುಚ್ಕೊಂಡು ಕೂತಿರೋದು ಇಡೀ ಸದನಕ್ಕೆ ಅವಮಾನ ಮಾಡ್ತಾ ಇದ್ದೀರಾ.
ನೀವು ಕೂತ್ಕೊಳ್ರಿ ಅಲ್ಲಿ. ಅಶೋಕ್, ನಿಮ್ಗೆ ಏನಾಗಿದೆ ಅಲ್ಲಿ? ಅವ್ರು ಸರಿ ಇಲ್ಲಪ್ಪ, ನೀವು ಸರಿ ಇಲ್ವ ಇದರೊಟ್ಟಿಗೆ? ಸಮ ಕೂತ್ಕೊಳ್ಳಿ ಅಲ್ಲಿ.
ಒಬ್ಬ ಇದು ಅವರು ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿ ಬಂದು ಅಂಗಲಾಚಿದ್ರು ಕೂಡ ನಿಮ್ಗೆ ಅಲ್ಲಿರುವಂತ ಸಚಿವರಿಗೆ ಒಬ್ಬರಿಗೂ ಅದು ಜ್ಞಾನನೇ ಇಲ್ಲ.
ನಾನು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೇನೆ ಎಲ್ಲರ ಹತ್ರ ಕೂಡ, ದಯವಿಟ್ಟು ನಿಮ್ಮ ನಿಮ್ಮ ಆಸನಕ್ಕೆ ಹೋಗಿ ಸದನ ನಡೆಸಲಿಕ್ಕೆ ನಮ್ಮೆಲ್ಲರೂ ಸಹಕಾರ ಮಾಡ್ಬೇಕಂತ ಕೇಳ್ತಿದ್ದೇನೆ.
ಸಚಿವರಿಗೆ ಸಪೋರ್ಟ್ ಮಾಡ್ಬೇಕು ನಮ್ ಕೋಆರ್ಡಿನೇಟರ್ ಅಂತ ಯಾರು ಇಲ್ಲ. ಇಲ್ಲ, ಸರ್ಕಾರ ಸತ್ತೋಗಿದೆ.
ದಯವಿಟ್ಟು ತಾವೆಲ್ಲ ಆಸನ ಸ್ವೀಕರಿಸಬೇಕಂತ ಹೇಳಿ.
ಅವ್ರು ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು?
ನಾವು ಸದನ ಸದನ ನಡೆಸಬೇಕಾ ಬೇಡವಾ?
ಯಾಕೆ ಮಾಡಿದ್ರು ಸ್ಟೇಟ್ಮೆಂಟ್? ಅವಶ್ಯಕತೆ ಏನಿತ್ತು ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ?
ಏನ್ ಮಾಡುದು?
ಅವ್ರಿಗೆ ಕಂಪ್ಲೇಂಟ್ ಕೊಡುವುದಾಯ್ತು.
ದಯವಿಟ್ಟು ದಯವಿಟ್ಟು ಸ್ವೀಕರಿಸಿ. ಆಯ್ತು, ಸೀಟಲ್ಲಿ ಕೂತ್ಕೊಳ್ಳಿ ಹೇಳಿ.
ಅವರು ಸ್ಟೇಟ್ಮೆಂಟ್ ಯಾಕೆ ಮಾಡ್ಬೇಕಾಯ್ತು? ಯಾಕೆ ಅವಕಾಶ ಕೊಟ್ರಿ ನೀವು? ನೀವ್ ಯಾಕೆ ಅವಕಾಶ ಕೊಟ್ರಿ ಸ್ಟೇಟ್ಮೆಂಟ್ ಮಾಡಕ್ಕೆ?
ಮಾನ್ಯ ಸದಸ್ಯರು ಪ್ರದೀಪ್ ಪ್ರದೀಪ್
ಸ್ಟೇಟ್ಮೆಂಟ್ ಮಾಡಕ್ಕೆ ನೀವ್ ಯಾಕೆ ಅವಕಾಶ ಕೊಟ್ರಿ? ಇವತ್ತು ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು.
ಕೂತ್ಕೊಳ್ಳಿ. ಇಷ್ಟು ದಿವಸ ಬರಲಿಲ್ಲ, ಈಗ ಬಂದು ಇಬ್ಬ ಆಗ್ತದೆ.
ಇದಕ್ಕೆ ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ, ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಒಬ್ಬ ಸಚಿವ ಬಂದು ಅಂಗಲಾಚ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಆಗಿದೆ, ಈ ತರ ನಲ್ವತ್ತು ಜನ ಮೇಲೆ ನ್ಯಾಯಾಧೀಶರು ಆ
ನಾನು ಮತ್ತೊಮ್ಮೆ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ದಯವಿಟ್ಟು ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನವನ್ನು ಸ್ವೀಕರಿಸಿಕೊಂಡು ನಮ್ಗೆ ಸದನವನ್ನು ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ಬೇಕಂತ ಕೋರ್ತೇನೆ.
ನಡ್ಸ್ಬೇಕು ಅಂದ್ರೆ ಅವ್ರಿಗೆ ಯಾಕೆ ಅನುಮತಿ ಕೊಟ್ರಿ ನೀವು? ಮಾತಾಡಕ್ ಯಾಕೆ ಅವನು ಅನುಮತಿ ಕೊಟ್ರಿ ಮಂತ್ರಿಗೆ? ಅದ್ರ ಮೇಲೆ ಕ್ರಮ ಮಾಡ್ಬೇಕಲ್ಲ ನೀವು, ನಿಮ್ ಜವಾಬ್ದಾರಿ ಅಲ್ಲ.
ಆಯ್ತು, ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಲ್ಲ, ಇಲ್ಲಿ ನೀವೇನಂತ ಮಾಡ್ತೀರಿ?
ನಾವು ಕೂತ್ಕೊಂಡೆ ಮಾತಾಡಿದ್ದು, ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು.
ಮಾನ್ಯ ಸದಸ್ಯರೇ, ಬೆಳಿಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದನೀಯ. ಈ ಪೀಠವು ಕೇವಲ ಒಂದು ಕುರ್ಚಿ ಅಲ್ಲ, ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ, ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ.
ಯಾರಿಗೆ? ನಿಮ್ಗೆ ನಾಲಾಯಕ್ ಸರ್ಕಾರಕ್ಕೆ, ನಾಲಾಯಕ್ ಸರ್ಕಾರಕ್ಕೆ.
ಈ ಪೀಠದಲ್ಲಿ ಕುಳಿತು ಮಾತಾಡೋ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ನಾವು ನಮ್ಮ ಕಾರ್ಯಗಳನ್ನು, ಮಾತುಗಳನ್ನು, ನಡೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು. ಏಕೆಂದರೆ ನಮ್ಮ ಅವಸರದ ಅಹಿತಕರ ಕೃತ್ಯದ ಪೀಠದ ಗೌರವಕ್ಕೆ ಧಕ್ಕೆ ಮಾಡಬಾರದು. ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ. ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡದಾಗಬಾರ್ದು.
ಹೌದೌದು,
ನಾವೆಲ್ಲರೂ ಬದ್ಧತೆಯಿಂದ, ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು.
ಬರ್ತಾ ಇಲ್ಲ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ನೀವು ದಯಮಾಡಿ ಮಧ್ಯೆ ಬಂದು ಶಾಸಕರ ಗೌರವವನ್ನು ಉಳಿಸ್ಬೇಕು.
ಈ ಘಟನೆ ನಮಗೆ ಪಾಠವಾಗಲಿ. ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ಪಾವಿತ್ರ್ಯವನ್ನು ನಾವು ಕಾಪಾಡೋಣ.
ಒಬ್ರು ಹಿರಿಯ ಸಚಿವರು ಕೆ ಎನ್ ರಾಜಣ್ಣ ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ಅವ್ರ
ಸಸ್ಪೆಂಡ್ ಆಗಿದ್ರಾ?
ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ.
ಮೇಲೆ ಹನಿ ಟ್ರ್ಯಾಪ್ ಆಗಿದೆ.
ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷ ಅತ್ಯಂತ ಗೌರವವಾದದ್ದು.
ಹಂಗಾರೆ ನೀವ್ ಯಾಕೆ ಸಸ್ಪೆಂಡ್ ಆಗಿದ್ರಿ? ಹಂಗಾರೆ ಪಾವಿತ್ರ್ಯತೆ ಕಾಪಾಡಕ್ಕೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ?
ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವವಾಗಿ ಅಶಿಸ್ತಿನಿಂದ ಮತ್ತು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ.
ನೀವ್ಯಾಕೆ ಸಸ್ಪೆಂಡ್? ಆ ಹಾ, ನೀವು ಕಾಂಗ್ರೆಸ್ ಅವರೆಲ್ಲ ಸಸ್ಪೆಂಡ್ ಆಗಿದ್ರಲ್ಲ, ಅವಾಗ ಪಾವಿತ್ರತೆ ಇರ್ಲಿಲ್ವಾ? ಅವಾಗ ಪೀಠಕ್ಕೆ ಪಾವಿತ್ರತೆ, ಈಗ ಮಾತ್ರ ಪೀಠಕ್ಕೆ ಪಾವಿತ್ರತೆ ಬಂದ್ಬಿಟ್ಟೈತೆ. ನೀವು ಬಂದು ಕೂತ್ಕೊಂಡ್ಮೇಲೆ ಪಾವಿತ್ರತೆ ಬಂದಿದ್ಯಾ?
ಯು ಟಿ ಖಾದರ್ ಕ್ಷಮಿಸ್ತಾರೆ, ಆದ್ರೆ ಈ ಪೀಠ ಕ್ಷಮಿಸುವುದಿಲ್ಲ.
ಹಾ,
ಆದ ಕಾರಣ ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, doctor Ashwath Narayan C N, S R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, doctor Shailendra Bildal, C K Ramamurthy, Yashpal Swarna, Harish B P, doctor Bharat Shetty, Vinay Munirathna, Basavaraj Muttimut, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ.
ಓ ಜೈ ದೊಡ್ಡಣ್ಣನಿಗೆ Jai, ವಿಶ್ವನಾಥ್ಗೆ Jai, Jai Channabasappa, ಸಲಗಾರ್ಗೆ Jai. ಏ, ಅವ್ರು ಫಸ್ಟ್ ಬಂದ್ ಪ್ರಪೋಸ್ ಮಾಡ್ಬೇಕಲ್ಲ. ಆ?
ಮಾನ್ಯ ಸಚಿವರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.